First of all ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ಆ, ತುಂಬಾ ತುಂಬಾ ಖುಷಿ ಆಗ್ತಾ ಇದೆ. ನಾನು first time first time complete cinema ನೋಡಿದ್ದು. ವೆರಿ ಓವರ್ವೆಲ್ಮಿಂಗ್ ಫೀಲಿಂಗ್ ಇದು. ಅಂದ್ರೆ ಫಸ್ಟ್ ಹಾಫ್ ಒಂಥರ ಇದೆ, ಸೆಕೆಂಡ್ ಹಾಫ್ ಇನ್ನೂ ಪವರ್ ಪ್ಯಾಕ್ಡ್ ಪರ್ಫಾರ್ಮೆನ್ಸ್ ಇದೆ. ಯುವ ಅವ್ರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. I think it's Rohit Badaki sir cinema. ಅದ್ಭುತವಾಗಿ ನಿರ್ದೇಶನ ಮಾಡಿದ್ದಾರೆ ಅಂತ ಅನ್ಸುತ್ತೆ ನನಗೆ. And Charan sir work, Masti sir work, Satya sir work, ಒಬ್ಬೊಬ್ರು ಒಂಥರ ಹಂಡ್ರೆಡ್ ಹಂಡ್ರೆಡ್ ಸ್ಕೋರ್ ಮಾಡಿದ್ದಾರೆ. ನಂಗೆ ಎರಡು ಡೈಲಾಗು ಸಖತ್ ಇಷ್ಟ ಆಯ್ತು. ಕೊಟ್ಟಿರೋ ಡೈಲಾಗ್ಸ್ ಅಥವಾ ಹೀರೋಯಿಸಮ್ ಡೈಲಾಗ್ಸ್ ಅಥವಾ ಅದ್ರ ಮೀನಿಂಗ್ ಡೈಲಾಗ್ಸ್ ಪ್ರತಿಯೊಂದು ತುಂಬಾ ಚೆನ್ನಾಗಿದೆ. ನಾವು ಮುಂಚೆ ಹೇಳ್ತಾ ಇದ್ದಂಗೆ ಫ್ಯಾಮಿಲಿಗೆ, ಏನಂತಾರೆ, ಮಾಸ್ ಆಡಿಯನ್ಸ್ಗೆ ಪ್ರತಿಯೊಬ್ಬರು ಇಷ್ಟ ಆಗುವಂತಹ ಸಿನಿಮಾ. ದಯವಿಟ್ಟು ಬನ್ನಿ ಥಿಯೇಟರ್ಸ್ಗೆ, ಸಿನಿಮಾ ನೋಡಿ. ಫಸ್ಟ್ ಹಾಫ್ ಒಂದ್ ರೀತಿ ನೋಡಿರ್ತೀರ ಅವ್ರನ್ನ, ಸೆಕೆಂಡ್ ಹಾಫ್ ಅಲ್ಲಿ ಆ ಮಗು ಮುಗ್ಧ ಏನ್ ಸೆಪರೇಷನ್ ತೋರಿಸಿದ್ದಾರೆ ಸಿನಿಮಾಲಿ, ಬ್ಯೂಟಿಫುಲ್ ಆಗಿ ಪ್ರೂವ್ ಮಾಡಿದ್ದಾರೆ ಕ್ಯಾರೆಕ್ಟರ್. I think ಗೆದ್ರು ಅನ್ಸುತ್ತೆ ರೋಹಿತ್ ಸರ್ ಇವತ್ತು. ನೀವೆಲ್ಲ ಹೇಳ್ಬೇಕು, ಹೆಂಗ್ ಅನ್ಸ್ತು ಸಿನಿಮಾ?
ಹಾ,
ಬ್ರದರ್ ಸಿನಿಮಾ ಅಂದ್ರೆ ಈ ತರ ಒಂದು ಕ್ರೌಡ್ ನೋಡಿ ತುಂಬಾ ದಿನ ಆಗಿತ್ತು kannada.
ಹೌದು,
ಒಂದು ಮೊದಲ ಸೊ
ನಾನು ಕಾಯ್ತಾ ಇದ್ದೆ ಆಕ್ಚುಲಿ ಓಪನಿಂಗ್ ಗೆ. Bangle Bangari song, Ekka song ಆಗ್ಲೇ ಒಂದ್ ಕ್ರೇಜ್ ಕ್ರಿಯೇಟ್ ಮಾಡ್ಬಿಟ್ರು ಜನ ಜನರಲ್ಲಿ. ಆಮೇಲೆ ಜನ ಆಗ್ಲೇ ತುಂಬಾ ಕಾಯ್ತಾ ಇದ್ರು ಈ ಸ- ಈ ಸಿನಿಮಾದ ಓಪನಿಂಗ್. ಇವತ್ತು ಬಂದು ಇಷ್ಟೊಂದ್ ಜನ ನೋಡಿ, ಓಪನಿಂಗ್ ನೋಡಿ, ಆಮೇಲೆ ಅವರು ಥಿಯೇಟರ್ ಎಂಜಾಯ್ಮೆಂಟ್ ನೋಡಿ ಆ, ತುಂಬಾನೇ ಖುಷಿ ಆಯ್ತು. ಆ ನನ್ ತಮ್ಮ, ಅದು ನಾನು ಯಾವಾಗ್ಲೂ ಹೇಳ್ತೀನಿ, ತುಂಬಾ ಚೆನ್ನಾಗಿ ಮಾಡಿದಾನೆ. ಆಮೇಲೆ ಸಿನಿಮಾನು ತುಂಬಾ ತುಂಬಾನೇ ಚೆನ್ನಾಗಿದೆ. ಆ ಸಂಜನಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ, ಚರಣ್ ರಾಜ್ ಮ್ಯೂಸಿಕ್ ತುಂಬಾ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ. ಸಾಂಗ್ಸ್ ಬಂದು ಜನ ತುಂಬಾ ಎಂಜಾಯ್ ಮಾಡ್ತಿದ್ದಾರೆ. ಜೊತೆಗೆ ರೋಹಿತ್ ಮಡಕಿ ಅವರ ಡೈರೆಕ್ಷನ್ ಕೂಡ ಹೇಳ್ಬೇಕು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ ಒಂದು intense cinema, emotional cinema, entertaining cinema, ಒಂದ್ ಬ್ಲಾಕ್ ಬಸ್ಟರ್, ಒಂದ್ ಒಳ್ಳೆ ಸಿನಿಮಾ ಏನೇನ್ ಬೇಕು ಎಲ್ಲಾದು ತುಂಬಾ ಚೆನ್ನಾಗಿದೆ. ಆಮೇಲೆ ನಮ್ಮ ಮಾಸ್ತಿ ಅವರ ಲೈನ್ಸ್ ಅಂತೂ ಜನ ನಕ್ಕಿ ನಕ್ಕಿ ಸಖತ್ ಚಪ್ಪಾಳೆ ಹೊಡಿತಾರೆ. ಆ ಪೂರ್ಣ ಅವ್ರ ಕ್ಯಾರೆಕ್ಟರ್ ನೋಡ್ಬೇಕು, ಪೂರ್ಣ ಅವ್ರ ಕ್ಯಾರೆಕ್ಟರ್ ಕೂಡ ಅಷ್ಟೇ ಚೆನ್ನಾಗಿದೆ. ಓವರ್ ಆಲ್ ಸಿನಿಮಾ ತುಂಬಾ ಚೆನ್ನಾಗಿದೆ, ತುಂಬಾ ಖುಷಿ ಆಗಿದೆ.
ನೋಡಕ್ ಜನ ತುಂಬಾ ಇಷ್ಟಪಡ್ತಾ ಇದ್ರು, ಕಾಯ್ತಾ ಇದ್ರು ಅಂತ.
ಆ, ಅದೇ ಗುರುನ ತುಂಬಾ ಸೆಲೆಬ್ರೇಟ್ ಮಾಡಕ್ ಜನ ತುಂಬಾ ಇಷ್ಟಪಡ್ತಾರೆ. ಅವ್ನ ಡ್ಯಾನ್ಸ್ ಇರ್ಬೋದು, ಫೈಟ್ ಇರ್ಬೋದು, ಪರ್ಫಾರ್ಮೆನ್ಸ್ ಇರ್ಬೋದು. ಈ ಸಿನಿಮಾಲಿ ಜನ ಎಲ್ಲಾದ್ನು ನೋಡ್ಬೋದು, ಎಲ್ಲಾದ್ನು ನೋಡಿ ತುಂಬಾ ಖುಷಿ ಪಡ್ಬೋದು. ನಮ್ಗೆ ತುಂಬಾ ಖುಷಿ ಆಯ್ತು. ಇದ್ರಲ್ಲಿ ನನ್ ತಮ್ಮ, ನಾನ್ ಜಾಸ್ತಿ ಹೇಳಕ್ಕಾಗಲ್ಲ, ಈಗ ನೀವ್ ಹೇಳ್ಬೇಕು, ಜನ ಹೇಳ್ಬೇಕು, ನೀವೆಲ್ಲರೂ ಹೇಳ್ಬೇಕು.
ಜನ ಬೇರೆ ಕೇಳ್ತಾ ಇದ್ರು, ಅಂದ್ರೆ ಜಾಸ್ತಿ ಒಂದು ಸಿನಿಮಾ ಬೇಕು, ಸಿನಿಮಾ ಬೇಕು ಅಂತ.
ಒಂದು ಒಳ್ಳೆ ಕಂಟೆಂಟ್.
ಆ ಅದು ನೀವೆಲ್ಲ ಎಮೋಷನ್ ನ ಈ ಸಿನಿಮಾ ನೋಡ್ತಾ ನೀವು ಫೀಲ್ ಮಾಡ್ಬೋದು. ಆ ಅಷ್ಟೇ ಖುಷಿ ಆಗುತ್ತೆ. ಆಮೇಲೆ ಇನ್ನೂ ಹೆಚ್ಚು ಖುಷಿ ಏನಾಗುತ್ತೆ ಅಂದ್ರೆ, ಒಂದ್ ಸೀನ್ ನೋಡಿದಾಗ ಆಡಿಯನ್ಸ್ ಕೂಡ ಎಂಜಾಯ್ ಮಾಡೋದು ಅಲ್ಲೇ ನೋಡ್ಬೋದಲ್ಲ, ಅದನ್ನ ನೋಡಕ್ಕೆ ಇನ್ನೂ ಜಾಸ್ತಿ ಖುಷಿ ಆಗುತ್ತೆ.
ಮೂರು ಪ್ರೊಡಕ್ಷನ್ ಸೇರಿ ಮಾಡಿರುವಂತ ಸಿನಿಮಾ, ಒಂದು ನಿರೀಕ್ಷೆಗಳಿತ್ತು, ಅದನ್ನೆಲ್ಲ ತಲುಪಿದೆ ಅಂತ ಅನ್ಸುತ್ತೆ.
ಖಂಡಿತ ತಲುಪಿದೆ. ಆ, ಕಾರ್ತಿಕ್ ಅವರು, ಅಶ್ವಿನಿ ಆಂಟಿ, ಜಯಣ್ಣ ಅವರು, ಮೂರ್ ಜನ ಸೇರ್ಕೊಂಡು ಇದೊಂದು ಸಿನಿಮಾ ತಗೊಂಡಿದ್ದಾರೆ. ಆ ಅದಕ್ಕೆ ಒಳ್ಳೇದಾಯ್ತು ಅಂತ ಅನ್ಸುತ್ತೆ. ಯಾಕಂದ್ರೆ ಅಷ್ಟೇ ಚೆನ್ನಾಗಿ ಸಿನಿಮಾ ಕೂಡ ಮಾಡಿದ್ದಾರೆ. ಇದೇ ರೀತಿ ಇನ್ನೂ ಹೆಚ್ಚು ಸಿನಿಮಾ ಮಾಡ್ಲಿ ಅಂತ ನೀವು ಮಾತಾಡಿ, ನಾನು ಹೋಗ್ತೀನಿ.